ವಿಶಾಲಕ್ಕ, ಈರುಳ್ಳಿ ಮಾತ್ರ ಭಾರಿ ಚೆನ್ನಾಗಿ ಬಂದತ್ ಬಿಡಮ್ಮ ನಿಮ್ದು. ಏ ಸರಿ, ಒಳ್ಳೆ ಭರ್ಜರಿ ದುಡ್ತಾ ಅಂತ ಹೇಳಿ ನೀನು. ಥೂ ಕಣೆ, ಈ ಹಂಗ ಪರವಾಗಿಲ್ಲ, ಚೆನ್ನಾಗಿ ಬಂದತ್ತಿ. ನನಗಂತೂ ಹೆದರಿಕೆನೇ ಆಗ್ಬಿಟ್ಟಿತ್ತು. ಹೋದ ವಾರ ಎಲ್ಲ ಚೆನ್ನಾಗಿ ಮಳೆ ಬೇರೆ ಬಂತೆ, ಎಲ್ಲಿ ಏನಾಕತ್ತೋ ಅಂದ್ಕೊಂಬಿಟ್ಟಿದ್ದೆ. ಸದ್ಯಕ್ಕೆ ಹಂಗ ನಮ್ಮ ಪುಣ್ಯ ಚೆನ್ನಾಗೈತೆ, ಹ್ಞೂ ಏನು ತೊಂದರೆ ಇಲ್ಲ ನನಗೆ. ಅದಕ್ಕೆ ಕಳೆ ಏನು ತೆಗ್ಸಿದ್ದಿಲ್ಲ, ಅದಕ್ಕೆ ನೋಡಿ ಇವಾಗೆಲ್ಲ ಒಂದು ಕಡೆಯಿಂದ ವಾರಣ ಆಗ್ತೈತೆ. ಏ ಅಲ್ಲಿ ಬರ್ರೆ, ಅಲ್ಲಿ ಅನ್ಗೊನೆ ಸೊಪ್ಪು ಚೆನ್ನಾಗಿರ್ತೈತೆ ಅಲ್ಲಿ ಕೆರೆ ಹತ್ರ ಹೋಗಿ ಬರನ್ರಿ. ಹಾಂ, ಅದು ಭಾಳ ಒಳ್ಳೇದು ಕಣೆ ಆರೋಗ್ಯಕ್ಕೆ. ಹೋಗ್ಬರಂ ಬರ್ರಿ ಜಲ್ ಜಲ್ದಿ. ಅಲ್ಲಿ ಕಿತ್ಕೊಂಡು ಹಂಗೆ ಮನೆಗೆ ಹೋದ್ರಾತು. ಹ್ಞೂ ಶಲಕ್ಕ, ಭಾಳ ಚೆನ್ನಾಗಿರ್ತೈತೆ. ಅದ್ರ ಪಲ್ಯ ಮಾಡಿ ರೊಟ್ಟಿ ಮಾಡಿ ಇಕ್ಕತ್ನಿ. ನಮ್ಮ ಅತ್ತೆ ಹೆಂಗಿದ್ರ ಪಾಪ ಕೆಲ್ಸಕ್ಕೆ ಬಂದಿದ್ದಾಳೆ, ಆಕೆ ಬರೋದ್ರೊಳಗೆ ಎಲ್ಲ ಅಡುಗೆ ಮಾಡಿ ಇಟ್ಟು ಬಿಡ್ತೀನಿ. ಒಂದು ಜಲ್ ಜಲ್ದಿ ಹೋಗೋಣ ನಡ್ರಿ ಅತ್ಲಾಗೆ. ಈ ಸರಿ ಹಂಗ ಮಳೆ ಗಿಳೆ ಎಲ್ಲ ಚೆನ್ನಾಗಿ ಬಂದು ಬೆಳೆನೂ ಚೆನ್ನಾಗಿ ಬಂದತ್ತೆ ನೋಡು. ಕೆರೆ ಕಟ್ಟೆ ಬಾವಿ ಅನ್ನಂಗೆ ಎಲ್ಲ ತುಂಬಿ ತುಳುಕ್ತಾ ನೋಡವ ಈ ವರ್ಷದಾಗೆ. ಹಂಗೆ ಕಣೇ ಲೋಲಾಕ್ಷಿ, ಒಂದೊಂದ್ಸರಿಗೆ ಪರಮಾತ್ಮ ಕಂಡುಬಿಟ್ರೆ ಹಿಂಗೆ ಎಲ್ಲ ಸಮೃದ್ಧಿಯಾಗಿ ಸಿಗ್ತತ್ತೆ. ಅದೇ ಒಮ್ಮೊಮ್ಮೆ ನಾನು ಇದಾಗ್ಬಿಟ್ರೆ ಬರಗಾಲ ಬಂದು ಒಂದನೇ ಕುಡಿಯೋಕ್ಕೂ ನೀರಿರಲ್ಲ, ತೊಳ್ಕೊಳಕ್ಕೂ ನೀರಿರಲ್ಲ, ಹಂಗಾಗೋಗ್ಬಿಡ್ತತ್ತೆ ಗೊತ್ತೇ. ಇಲ್ಲೆಲ್ಲ ಜಿಗುಟು ಬಾರಿ ಕಣೆ, ಮತ್ತೆ ಅತ್ಲಾಗ ಕಾಲ್ಜಾರಿ ಬಿದ್ದಿದ್ರೆ ಹುಷಾರು. ನಂಗಂತೂ ಭಾರಿ ಖುಷಿ ಆಗ್ತೈತವ. ಈ ಹೊಲಕ್ಕೆ ಬರ್ದ ಭಾಳ ದಿನ ಆಗಿತ್ತು. ಅಡವಿ ಸುತ್ತೋದ್ರಾಗ ಒಂದು ಮಜಾ ಅಂದ್ರೆ ಇದ್ರಾಗಿರೋ ನೆಮ್ಮದಿ ಮನೆಗೆ ಏನಿದ್ರೂ ಸಿಗಲ್ಲ ನೋಡು. ಅಲ್ಲ, ಎಷ್ಟು ಚೆನ್ನಾಗೈತೆ, ಮನಸ್ಸಿಗಂತೂ ಭಾರಿ ನೆಮ್ಮದಿ ಆಗ್ತೈತೆ ನನಗಂತೂ. ಹಂಗನ್ಕಂದ್ ಅನ್ಕಂತ ಮುಂದಕ್ಕೆ ಯಾಕೆ ಹೋಗ್ತಿದ್ದೆ? ಹಿಂದಕ್ಕೆ ಬಾರವ ಜಲ್ಜಮ್ಮ. ಆಮೇಲೆ ಜಲಜ ಹೋಗಿ ಜಲಪಾತಕ್ಕೆ ಪಾಲಾಗ್ಬಿಟ್ಟಿಯ, ಬಾ ಹಿಂದಕ್ಕೆ. ಏ ನನಗೂ ಗೊತ್ತೇ, ಸುಮ್ ಕೂತ್ಕೊಳ್ಳೆ. ಬರೀ ಇಲ್ಲದೆಲ್ಲ ರೊಂಕ್ಲೆ ಹೇಳ್ತಾಳೆ ಅವಳೊಬ್ಳು. ಅಲೇ ಲೋಲ, ಇನ್ನ ಮಾತನೆ ಮಾತಿಲ್ದಂಗೆ ಹಂಗೆ ಬಿದ್ಲಲ್ಲ ಅವಳು. ಹಿಡ್ಕಳೆ ಹಿಡ್ಕಳೆ, ಜಲ್ದಿ ಹೋಗೆ ಕಾಪಾಡೋಗೆ ಅವಳನ್ನ. ಅಯ್ಯೋ, ಮುಂದಕ್ಕೆ ಕೊಚ್ಚಿಗೆ ಇಕ್ಚಂದ್ ಹೋದಳು, ಹೋಗೆ. ವಿಶಾಲಕ್ಕ, ಲೋಲ, ನನ್ ಕಾಪಾಡ್ರಿ. ಅಯ್ಯೋ, ನಾನು ಸತ್ಕಿತ್ತು ಹೋಗ್ತೀನಿ ಕಣ್ರೆ, ನನ್ ಕಾಪಾಡ್ರಿ. ನನ್ನ ಗಂಡಗ್ ನಾನು ಇರಳು ಒಬ್ಳೇ ಹೆಂಡ್ತಿ ಕಣೆ, ಕಾಪಾಡ್ರಿ. ಎಳೆ ನಾಶಿಗಿಟ್ಟಳೆ, ನೀರ ಬಿದ್ದಿದೀಯಾ? ಎದ್ ಬರೋದ್ ನೋಡ್ಕೊಂಡ್ ಕಲಿ. ಪಾಪ ಇವಳ ಒಬ್ಳೆ, ಇವಳ ಗಂಡಗೆ ಒಬ್ಳೇ ಅಂತೆ. ನಮ್ ಗಂಡ್ರಿಗೆಲ್ಲ ಏನ್ ನೂರ್ ನೂರ್ ಜನ ಇದಾರ ಅನ್ಕೊಂಡಿದೀಯೇನೆ? ದಡದ ನಿಂತಿರವ, ನಾನ್ ಮುಳುಗ್ತಿರೋದು ನಿಮ್ಗೇನ್ ಚಿಂತಿದ್ದಂಗಿಲ್ಲ. ಆ ಆಮೇಲೆ ಬಂದು ದಡಕ್ ನಾನು ಬತ್ನಲ್ಲ, ಅವಾಗ ಚರ್ಚೆ ಮಾಡೋಣಂತೆ. ಆ ಒಬ್ರು ಇಬ್ರು ನೂರು ಜನ ಆಮೇಲೆ ನೋಡೋಣಂತೆ. ಫಸ್ಟ್ ನನ್ ಕಾಪಾಡ್ರಿ. ಅಯ್ಯೋ ದೇವ್ರೇ ಭಗವಂತ, ನನ್ ಕೂಗು ಕೇಳರೇ ಇಲ್ಲಲ್ಲಪ್ಪ. ಬೇಕು ಬೇಡಗಳ ನಡುವೆ ನಿಂತಿರುವೆ ನೀನು, ಬೇಡ ಎನ್ನಲಾರೆ, ಬೇಕೆಂದು ಹೇಳಲಾರೆ, ನಿನ್ನನ್ನು ಬಿಟ್ಟು ಕೊಡಲಾರೆ, ಜೊತೆಗೂ ನಾ ಬರಲಾರೆ, ನೀ ನನ್ನ ತಿಳಿಯಲಾರೆ, ನಾ ನಿನ್ನ ಹರಿಯಲಾರೆ. ಇನ್ನು ಎಲ್ಲಿಯವರೆಗೆ ಹೋಗು ಮುಂದಕ್ಕೆ ಹೋಗು, ಹಾಗೆ ಸಾಗಿ ನೀರಿನಲ್ಲಿ ತೇಲುತ್ತಾ ಮುಂದೆ ಮುಂದೆ ಹೋಗು. ಲೇ ಲೋಲ, ನಾನು ಹೊರಗೆ ಬಂದ್ರೆ ನಿನ್ನನ್ನಂತೂ ಬದುಕಕ್ ಬಿಡಲ್ಲ ಕಣೆ. ನೀನ್ ಬೇಕಂತಾನೆ ನನ್ನ ತಳ್ದಂಗ ಇದೀಯ ಅಲೇನೆ? ನನ್ನ ಮೇಲೆ ಎಷ್ಟು ದ್ವೇಷ ಇತ್ತೆ ನಿನಗೆ. ಆ ಇಲ್ಲಿಗೆ ಪ್ರಾಣ ಸಂಕಟ ಅಂದ್ರೆ ಬೆಕ್ಕಿ ಚಿನ್ನಾಟ ಆಡ್ದಂಗ ಆಡ್ತಿದ್ದೀನಿ. ದಡ್ದ ನಿಂತ್ಕೊಂಡು ಬಂದ್ ಕಾಪಾಡ್ ಬಾರೆ ಆಳದಳೆ. ಇದೊಳ್ಳೆ ಸರಿ ವಾತವ. ನಾನು ಏನೋ ಒಂದ್ ಹಿಂಗೆ ಹೇಳಿದ್ರೆ ಈಗ ನೀನು ನಮ್ಮ ಸಹಾಯ ಬೇಕಂತ ನೀನ್ ಕೇಳ್ತಿದೀಯ. ಈಗ ನನಗೆ ಬರೋಕ್ಕೂ ಆಗ್ತಿಲ್ಲ, ಬಿಡೋಕ್ಕೂ ಆಗ್ತಿಲ್ಲ. ಅದನ್ನೇ ಹೇಳಿದ್ ನಾವು ಒಂದ್ಸೂರು ರಾಗವಾಗಿ. ಅಯ್ಯ, ಅದು ಮಹಾ ಅಪರಾಧನೆ. ನಾನ್ಯಾಕೆ ನಿನ್ ತಳಕ್ ಹೋಗೋಣ? ಅಯ್ಯ, ಹಂಗ್ ತಳ್ಳಿದ್ರೆ ಏನೋ ಸೂರು ಅಲ್ಲಿ ನಡ ತಕೊಂಡ್ ತಳ್ಳಿ ಅದೇ ಬರ್ತಿದ್ದೆ ನೋಡು. ಇಲ್ಲೆಲ್ಲಿ ತುದಿಗೆ ತಳಕ್ ಹೋಗಾನೆ? ಏ ಬಿಡವ ನೀನಂತ, ಅಲ್ಲೇ ಇರೋ ಸುಮ್ಮಕ್ಕ. ಅಲ್ಲೇ ರೊಂಕ್ಲಿ ಲೋಲ, ಅಯ್ಯ ಸುಮ್ಮನಿರೆ. ಪಾಪ ಅವಳ ಸಂಕಟ ಅವಳಿಗಂದ್ರೆ ಇವಳು ತಮಾಷೆ ಮಾಡಕ್ ನಿಂತದಾಳೆ ಇಲ್ಲಿ. ಓ ಅಲ್ಲಿ ಯಾರನ ಐತನ ತಡಿ, ಹೊಲ್ ತಕನ ಹೋಗಿ ಕರ್ಕೊಂಬಂದಾನ, ಕರ್ಕೊಂಬರ್ತ ನಾನು. ಹಾ ಜಲ್ದಿ ಆಗ್ಲೇ ಅವನು ಪರಮೇಶ್ ಇದ್ದ ನೋಡಿ, ಎಂತ ಕೆಲಸ ಆತು. ಛ, ನಾವ್ ಯಾಕನ ಬಂದ್ವೇನಪ್ಪ ಇತ್ಲಾಗೆ. ಜಲ್ದಿ ಹೋಗಿ ಬರ್ತೀನಿ ಕಣೆ ನಾನು. ವಿಶಾಲು ವಿಶಾಲು, ನೀ ನನ್ನ ಇಷ್ಟೇನ ಅರ್ಥ ಮಾಡ್ಕೊಂಡಿರೋದು? I am here, don't fear, okay? ನಾನು ಏನ್ ಬಂದ್ರೂ ಫೇಸ್ ಮಾಡ್ತೀನಿ, you don't worry, ನಾನೇ ಕಾಪಾಡ್ತೀನಿ. ನೀನ್ ಯಾಕೆ ಶ್ರಮ ಪಟ್ಟು? ಮೊದ್ಲೇ ಆನೆ ಇದ್ದಂಗ ಇದೀಯ ನೀನ್. ಅತ್ಲಾಗನ ಹಿಂಗೆ ಹಿಂಗೆ ಮಾಡ್ಕೊಂತ ಹೋಗಿ ಅತ್ಲಾಗನ ಉಲ್ಡ್ ಬಿದ್ದು ಆಮೇಲೆ ನಿನ್ನೆಬ್ರಸಕ್ ನಾನು ಬಂದು ಅಷ್ಟ್ರೊಳಗೆ ಜಲಜ ಜಲಪಾತದಲ್ಲಿ ಮುಳುಗಿ ಎದ್ದು ಹೋಗ್ಬಿಟ್ರೆ ಮುಂದೆ ಏನ್ ಕತೆ? ಇರು, ನಾನು ಕಾಪಾಡ್ತೀನಿ. ಹಂಗಾದ್ರೆ ನಿನಗೆ ಈಜ್ ಬರ್ತತ್ತೇನು? ಮತ್ತೆ ಇಷ್ಟೊತ್ತು ಸುಮ್ಮನೆ ಇದೆಯಲ್ಲೇ, ಹೋಗೆ ಜಲ್ದಿ ಸರ್ನ ಅತ್ಲಾಗೆ ಅವಳು ಹೇಳ್ಕೊಂಬರೋಗೆ. ಮತ್ತೆ ನೀರ್ ಗೀರ್ ಕುಡ್ದು ಎತ್ಲಾಗನ ಮುಳುಗಿ ಹೋದಳು. ಹೋಗೆ ಜಲ್ದಿ ಜಲ್ದಿ. ಅಲ್ಲ ಕಣೆ ಲೋಲ, ಅವಳು ಕಾಪಾಡ್ತೀನಿ ಅಂದು ಅಯ್ಯ ಕೈ ತೊಳ್ಕೊಂಡು ಹೋಗಿ ಕಾಪಾಡ್ತೀಯೇನಿ? ಹೋಗಿ, ಅದ ಅವಳು ಅವಳು ಹೇಳ್ಕೊಂಬರೋಗ ಜಲ್ದಿ. ಅದೇನು ಮಾಡ್ತಿದೀಯ? ಕೈ ತೊಳ್ಕೊಂತಿದೀಯ, ಬಾಯಿ ತೊಳ್ಕೊಂತಿದೀಯ, ಒಂದು ಅರ್ಥ ಆಗ್ತಿಲ್ಲ ಅಲ್ಲಿ. ಅಯ್ಯೋ, ಎಷ್ಟೊತ್ತಾತು ಅವಳು ನೀರಾಗ ಬಿದ್ದು. ಹೋಗೈತೆ ಸರ್ನಾ. ಏ ವಿಶಾಲಕ್ಕ, ನಿನ್ ಕಣ್ಣಾಗೇನು ಎಮ್ಮೆ ಮಕ್ಕಂಡವೆ? ಕಣ್ ಕಾಣ್ತಿಲ್ಲ ನಿನಗೆ? ತಡಿ, ಕೈಯಾಗ ನೀರ್ ಎತ್ತಾಕೋದು ಸ್ವಲ್ಪ ತಡ ಆಕತ್ತೆ. ಇಲ್ಲಾಂದ್ರೆ ಹೋಗಲ್ಲೆಲ್ಲ ನಮ್ಮ ಬಕೆಟ್ ಕೊಡನ ಇದ್ರ ತೊರಗ ಜಲ್ ಜಲ್ದಿ ತುಂಬ ತುಂಬಿ ಹಾಕ್ನಿ. ನೀರೆಲ್ಲ ಖಾಲಿ ಆದ್ಮೇಲೆ ಇಟ್ಲ ಜಲ್ದಕ್ಕನ ಮ್ಯಾಕ್ ಬರ್ತಾಳೆ. ಆಮೇಲೆ ಇಬ್ರು ಸೇರ್ಕೊಂಡು ಹೊತ್ಕೊಂಡು ಹೋದ್ರಾತ. ಅಲ್ಲ ಕಣೆ ಲೋಲ, ನಾನೇನೋ ದೊಡ್ಡದಾಗಿ ಇವಳಿಗೆ ಈಜು ಬರ್ತತ್ತೆ, ಹೋಗಿ ಕಾಪಾಡ್ತಾಳ ಅಂದ್ರೆ ಇವಳು ಕೈಯಾಗ ನೀರು ಎತ್ತಾಕಿ ಆ ಈ ಕೆರೆನೆಲ್ಲ ಖಾಲಿ ಮಾಡಿ ಆಮೇಲೆ ಹೋಗಿ ಕಾಪಾಡ್ತಾಳಂತಲ್ಲವ್ವ. ಅವ್ವ ಅವ್ವ ಅವ್ವ, ನಿನ್ನಂಥ ಊರಂಕ್ಲಿನ ಎಲ್ಲೂ ನೋಡ್ಲಿಲ್ಲವ್ವ ನಿನ್ನಂತ ಹೆಂಗ್ಸ್ನ. ಎದ್ ಬಾರೆ ಅದ ಅವಳು. ಅಯ್ಯೋ ನಿನ್ನ, ನಾನೇ ಹೋಗಿ ಅವ್ನ ಪರ್ಮಿಷನ್ ಕರ್ಕೊಂಬರ್ತೀನಿ.
ವಿಶಾಲಕ್ಕ, ಈ ಲೋಲ ಆಲೆ ನಿರ್ಧಾರ ಮಾಡಿಬಿಟ್ಟಿದ್ದಾಳೆ ಕಣೆ ಅಕ್ಕ. ನಾನು ಸಾಯ್ಬೇಕಂತಾನೆ ನಿರ್ಧಾರ ಮಾಡಿರಂಗ ಇದ್ದಾಳೆ ಕಣೆ ಅಕ್ಕ. ನಂದು ಊರೊಳಗೆ ಒಂದು ಸ್ಟ್ಯಾಚು ಮಾಡಿಸಿ ಇಡ್ರೆ ಅಕ್ಕ. ನಾನು ಸತ್ತೋಗ್ತೀನಿ ಕಣೆ ಅಕ್ಕ, ನಾನು ಬದುಕಲ್ಲ ಕಣೆ. ಅಯ್ಯೋ, ನನ್ನ ಗಂಡಗೆ ಯಾರಪ್ಪ ದಿಕ್ಕು? ಏನು ಅಂದ್ಕೊಂಬೇಡ ವಿಶಾಲಕ್ಕ, ನಿನ್ ಗಂಡಗ್ ಕೂಡ ಒಂದು ತುತ್ನಾಗೆ ನನ್ನ ಗಂಡಗೂ ಒಂದು ತುತ್ತು ಕೊಟ್ಟು ಉಣಸೆ ಅಕ್ಕ. ಮರಿಬೇಡ ಕಣ್ರಿ, ಹಂಗೆ ಸ್ಟ್ಯಾಚು ಮಾಡೋದು ಮಾತ್ರ ಮರಿಬೇಡ. ಏ, ಇದೊಳ್ಳೆ ಸರಿ ಆತಪ್ಪ. ಏ ಹೋಗು, ನಾನೇನೋ ಕಾಪಾಡೋಣ ಅಂದ್ಕೊಂಡು ನನ್ನ ಕೈಲಾದದ್ದು ನಾನು ಮಾಡ್ತಾ ಇದ್ದೀನಿ. ನಾನು ಹಿಂಗೆ ಎತ್ತಾಕಿ ಎತ್ತಾಕಿ ನೀರನ್ನ ನನ್ನ ಕೈ ಎಲ್ಲ ನೋವು ಬಂದಿದ್ದಾವೆ, ಸೊಂಟೆಲ್ಲ ಬಿದ್ದೋಗೈತೆ ಗೊತ್ತೇ. ಆದ್ರೂ ನೀರು ಎತ್ತಾಕ್ತಾ ಇದ್ದೀನಿ, ಆದ್ರೂ ನಿಮಗೇನೂ ಅನಿಸ್ತಿಲ್ಲ. ಹೆಂಗನ ಮಾಡ್ಕೆ ಹೋಗ್ರತ್ತಾಗಿ. ನೀನು ನೀರ್ನಾಗ ಬಿದ್ದಿದ್ದೀಯ, ಹಿಂದಕ್ಕೆ ಬಾರಿ, ನಾನು ಕರಿತೀನಿ ಅಲ್ಲಿ ಯಾರನ್ನ. ಯವ್ವ ವಿಶಾಲಕ್ಕ, ನಾನು ಸೊಂಟನೇ ಬಿದ್ದೋಗ್ಬಿಟ್ಟದ್ ಕಣವ, ನಾಡಿ ನೋಯ್ತೈತೆ ಗೊತ್ತೇ. ನೀರ್ ಎತ್ತಾಕಿ ಎತ್ತಾಕಿ ಸಾಕಾಗಿ ಹೋಗ್ಬಿಡ್ತು. ಅದು ಯಾರನ್ನ ಕರಿತಿ? ಕರೆಯವ ಜಲ್ ಜಲ್ದಿ. ಓಯ್ ದೀಪಕ, ದೀಪಕ, ಅಲ್ಲಿ ಜಲ್ದಿ ಪರ್ಮಿ ಕಳ್ಸು. ಇಲ್ಲಿ ಜಲ್ದಕ್ಕ ನೀರ ಬಿದ್ದೋಗ್ಬಿಟ್ಟಾಳೆ, ಜಲ್ದಿ ಕಳ್ಸು.